ಮೇಲಿರುವ ಎಲ್ಲ ಗಣ್ಯರೇ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರೇ ಮತ್ತು ನನ್ನ ಮಾಧ್ಯಮ ಮಿತ್ರರೇ ಆ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಇದು ನನ್ನ ಎರಡನೇ ಪ್ರಶಸ್ತಿ ಇದು ಈ ಇವತ್ತಿನ ಅವಾರ್ಡ್ ಇದರಲ್ಲಿ ಕೊನೆಯದಾಗಿ ಕೊಟ್ಟಂತ ಪ್ರಶಸ್ತಿ ಅವರೇ ನಮ್ಮ ದಿವ್ಯ ಅವರು ಹೇಳಿದ್ರು ಮೊದಲು ಹಾಡು ಬರ್ಸ್ಕೊಳತ್ ಅಂದ್ಬಿಡ್ತಾರೆ ಅಷ್ಟು ಹಾಡು ಬರ್ಬಿಡ್ಬೇಕು ಪ್ರಶಸ್ತಿ ಕೊನೆಗೆ ತಗೋಬೇಕು ಖುಷಿಯಾಯ್ತು ನನಗೆ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಅಂದ ಕೂಡಲೇ ನಾನು ಮೊದಲಿಗೆ ನೆನಪಾಗೋದು ಸುಧೀಂದ್ರ ಅವರ ನಗುಮುಖ ಮತ್ತು ಅವರ ಮಾರ್ಗದರ್ಶನ ತುಂಬ ನಾನೊಂದು ಒಂದು ಇನ್ಸಿಡೆಂಟು ಕಳಿಸಲ ಹೇಳಬೇಕು ಹೇಳಬೇಕಿತ್ತು ಈಗ ನೆನಪಾಯ್ತು ನಲ್ಲ ಸಿನಿಮಾ ಯಶಸ್ವಿ ಆದಮೇಲೆ ಒಂದು ದಿವಸ ನನಗೆ ಫೋನ್ ಮಾಡಿದ್ರು ಎಲ್ಲಿದ್ದೀರಿ ಅಂತ ನನ್ನ ಆಫೀಸಿನ ಅವರೇ ರಾಘವೇಂದ್ರ ಈಗ ರಾಘವೇಂದ್ರ ಚಿತ್ರವಾಣಿ ಅಂದರೆ ಸುಧೀಂದ್ರ ಅವರು ಮತ್ತು ವೆಂಕಟೇಶ್ ಅವರೇ ನಲ್ಲ ಸಿನಿಮಾದ ಪಿ ಆರ್ ಒ ನನ್ನ ಮೊದಲ ನಿರ್ದೇಶನ ಸಿನಿಮಾದ ಪಿ ಆರ್ ಒ ಸಿನಿಮಾ ಆದಮೇಲೆ ನಂಗೆ ಒಂದ್ಸಲ ಫೋನ್ ಮಾಡಿದ್ರು ಮಾತಾಡಬೇಕು ಬನ್ನಿ ಸರ್ ನಾನು ಎಲ್ಲಿ ಎಲ್ಲಿದ್ದೀರಿ ಹೇಳಿ ನಾನು ಬರ್ತೀನಿ ಅಂದರೆ ಇಲ್ಲ ಇಲ್ಲ ನಾನು ನಿಮ್ಮ ಆಫೀಸ್ ನೋಡಬೇಕು ಬರ್ತೀನಿ ಅಂದರು ಬಂದ್ರ ನನ್ನ ಆಫೀಸ್ಗೆ ಬಂದು ಒಂದು ಸಿನಿಮಾ ಮಾಡ್ತೀರಾ ಹೇಳಿ ಸರ್ ನಾವೊಂದು ಸಿನಿಮಾ ಮಾಡೋಣ ನೀವು ನಿರ್ದೇಶನ ಮಾಡಿ ಚೆನ್ನಾಗಿದೆ ಕತೆ ಮಾಡಿ ಫಸ್ಟ್ ಸರಿ ಸರ್ ನಂತರ ಏನೊಂದಿದೆ ಹೇಳಿ ಸರ್ ಟೈಟ್ಲು ಕರಿ ಗಂಡ ಬಿಳಿ ಎಂಟ್ರಿ ಸೀರಿಯಸ್ ಆಗಿರೋ ಏನ್ ಸರ್ ಫನ್ ಆಗಿದೆ ಇಲ್ಲ ಫನ್ ತುಂಬಾ ತಮಾಷೆ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಆರ್ಟಿಸ್ಟ್ ಯಾರು ಸರ್ ಸರಿ ಬಸ್ವಯ್ಯ ಭಾವನಾ ಅವ್ರಿಪಾನ ಕಾಂಬಿನೇಷನ್ ಇಟ್ಟು ಒಂದು ಸಿನಿಮಾ ಮಾಡೋಣ ಅಂತ ಸರಿ ಸರ್ ಅಂದ್ರೆ ಆಮೇಲೆ ತುಂಬಾ ದಿವಸ ನಂತರ ಬೇರೆ ಬೇರೆ ರೀತಿ ಬೆಳವಣಿಗೆಲ್ಲ ಆಗಲಿಲ್ಲ ಯಾವಾಗ್ಲೂ ಈ ತರದ್ದು ಆಮೇಲೆ ಅವರು ನಮ್ಮ ಸಿನಿಮಾದ ಪ್ರಮೋಷನ್ ಎಲ್ಲ ಆಗ್ಲಿ ಪ್ರತಿಯೊಂದ್ರೆ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಎಲ್ಲವೂ ನೆನಪಾಗುತ್ತೆ ಇನ್ನು ಈ ಸಿನಿಮಾದ್ವಾಪರ ಹಾಡು ಈ ಹಾಡಿನ ಇವತ್ತಿನ ಈ ಚಿತ್ರವಾಣಿ ಪ್ರಶಸ್ತಿಯನ್ನ ಭಾರತದ ಆಚೆಗಿನ ಕನ್ನಡಿಗರು ಕೂಡ ಇದನ್ನು ಇಷ್ಟು ದೊಡ್ಡ ಯಶಸ್ಸು ಮಾಡಿದ್ದಕ್ಕೆ ಆ ಎಲ್ಲ ಕನ್ನಡಿಗರಿಗೆ ಆರು ಕೋಟಿ ಅಲ್ಲ ಇಡೀ ಜಗತ್ತಿನ ಮೂಲೆ ಮೂಲೆಯಲ್ಲಿರುವ ಎಲ್ಲ ಕನ್ನಡಿಗರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ ಮತ್ತು ಇವತ್ತು ನನ್ನ ನಿರ್ದೇಶಕರು ಬಂದಿದ್ದಾರೆ ಶ್ರೀನಿವಾಸರಾಜ್ ಅವ್ರ ಜೊತೆ ಅವ್ರು ಮಾಡಿದ ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡ್ತೀನಿ ಅವ್ರಿಗೂ ನಮ್ಗೊಂದು ಕಾಂಪಿಟೇಷನ್ ಇತ್ತು ನಾವು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಒಂದು ಹಾಡು ವರ್ಕೌಟ್ ಆಗ್ತಾ ಇಲ್ವಲ್ಲ ಅಲ್ಲ ಅವರು ಗಂಡು ಪಾಳ್ಯ ಸಿನ್ಮಾ ಬ್ಬಿಟ್ಟು ಹಾಡು ವರ್ಕೌಟ್ ಆಗ್ತಾ ಇಲ್ಲ ಅಂತ ನಾನೇನು ಹಿಂಗೆ ಹೇಳ್ತಿದ್ದೆ ಅದು ಸರಿಯಾಗಿ ಇಂಥದ್ದೊಂದು ಸಿನಿಮಾ ಬಂತು ದ್ವಾಪರ ಹಾಡು ಅಷ್ಟು ದೊಡ್ಡ ಯಶಸ್ಸಾಗಿತ್ತು ಅರ್ಜುನ್ ಜನ್ಯ ಮತ್ತು ಡೈರೆಕ್ಟರ್ ಶ್ರೀನಿವಾಸ ರಾಜು ಇಡೀ ಚಿತ್ರತಂಡಕ್ಕೆ ಇದನ್ನು ಈ ಪ್ರಶಸ್ತಿಯ ಹಿರಿಮೆಯು ಅವ್ರಿಗೂ ಕೂಡ ಸಲ್ಲಲಿ ಅಂತ ಬಯಸ್ತೀನಿ ಇನ್ನು ಹೆಚ್ಚು ಜಾಸ್ತಿ ಮಾತಾಡೋದ ಗೊತ್ತಿಲ್ಲ ರಾಘವೇಂದ್ರ ಚಿತ್ರವಾಣಿ ಆ ಇದೆಲ್ಲದ ನಂತರ ಕಳ್ಳದ ಸಲ ನಾನು ಪ್ರಶಸ್ತಿ ತಗೊಂಡಾಗ ಕೂಡ ನಮ್ಮ ಅಮ್ಮ ಅವರು ಅದೇ ವೇದಿಕೆಯಲ್ಲಿದ್ದರು ಅವತ್ತು ಕೂಡ ಅವ್ರ ಕೈಲೇ ತಗೋಬೇಕು ಪ್ರಶಸ್ತಿ ಅಂತೇಳಿ ತಗೊಂಡಿದ್ದೆ ಮತ್ತೆ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಇವತ್ತು ಕೂಡ ಅವರ ಕೈಯಿಂದ ತಗೋತಿದ್ದೀನಿ ಇದು ನನಗೆ ಹೆಮ್ಮೆ ಯಾಕೆಂದ್ರೆ ತುಂಬ ಜನ ತುಂಬ ಕಷ್ಟಪಟ್ಟು ಸಿನಿಮಾಗೆ ಬೇರೆ ಬೇರೆ ರೀತಿ ಅಲ್ಲೋದು ಗಾಂಧಿನಗರ್ ಕಲೋದು ಏನೆಲ್ಲ ಕಷ್ಟಪಡ್ತಾರೆ ನನಗೆ ಬಹಳ ಸುಲಭವಾಗಿ ಸಿಕ್ಕಂತ ತುತ್ತು ಇದು ಅಂತ ಹೇಳಬೇಕು ಎಲ್ಲ ಪಾರ್ಕಲ್ಲಿ ಮೂಲೆಯಲ್ಲಿ ಓದ್ಕೊಂಡು ಪುಸ್ತಕಗಳು ಓದ್ಕೊಂಡು ಕೂತಿದ್ದವನ್ನ ಗುರುತಿಸಿ ನನ್ನನ್ನು ಸಿನಿಮಾ ಕರ್ಕೊಂಡು ಬಂದವರು ಕೆ ವಿ ಜಯರಾಮ್ ಅವರು ಅವ್ರ ಜೊತೆ ಸುಮಾರು ನೈಂಟಿ ಫೈವ್ ನೈನ್ಟೀನ್ ನೈಂಟಿ ಫೋರ್ ನೈಂಟಿ ಫೈವ್ ಇಂದ ಇಡೀ ಸಿನಿಮಾ ಎರಡು ಸಾವಿರ ಇಸ್ವಿ ಬಿಡುಗಡೆ ಆಯಿತು ಗಾಜಿನ ಮನೆ ಆದರೆ ಆ ಸಿನಿಮಾದ ಪ್ರಯಾಣ ಐದು ವರ್ಷದ ಪ್ರಯಾಣ ಅವರ ಜೊತೆ ಅವರು ಎಷ್ಟು ನಮಗೆ ನಾಲೆಜ್ ಕೊಟ್ಟಿದ್ದಾರೆ ಅವರು ರಾಜ್ ಕಪೂರ್ ಅವರ ಬಹಳ ದೊಡ್ಡ ಅಭಿಮಾನಿಯಾಗಿದ್ರು ಎಡಿಟಿಂಗ್ ಸೆನ್ಸ್ ಆಗಲಿ ಸಿನಿಮಾ ನಿರ್ದೇಶನದ ಬಗ್ಗೆ ಚರ್ಚೆ ದಿನವೂ ಚರ್ಚೆ ಪ್ರತಿನಿತ್ಯ ಚರ್ಚೆ ಕಾದಂಬರಿಗಳ ಬಗ್ಗೆ ಚರ್ಚೆ ಅಂತ ನಿರ್ದೇಶ ನಾನು ಯಾವಾಗಲೂ ಹೇಳ್ತೀನಿ ಹೊಸ ನಿರ್ದೇಶಕರಿಗೆ ಅಂತ ನಿರ್ದೇಶಕರುಗಳು ನಮ್ಗೆ ಸಿಗೋದಿಲ್ಲ ಅಂತ ಅನುಭವದಲ್ಲಿ ಮತ್ತು ಓದಿನಲ್ಲಿ ಕೂಡ ಸಾಂಸ್ಕೃತಿಕವಾಗಿ ಅಂದರೆ ಕಾದಂಬರಿಗಳನ್ನು ಸಾಹಿತ್ಯವನ್ನು ಓದ್ಕೊಂಡಿರುವಂತಹ ನಿರ್ದೇಶಕರು ಮತ್ತು ಅನುಭವಿ ನಿರ್ದೇಶಕರು ಬಹಳ ಚಿಕ್ಕಂದಲೇ ಸಿನಿಮಾ ಬಂದು ಎಡಿಟಿಂಗ್ ಆಗಲಿ ಪ್ರತಿಯೊಂದನ್ನು ಬೇರೆ ಬೇರೆ ಸಿನಿಮಾಗಳನ್ನು ನೋಡ್ತಾ ಈಗೆಲ್ಲ ಕಲಿತಂಥ ನಿರ್ದೇಶಕರು ಕಮ್ಮಿ ಅಂತ ಸೊ ಕೆ ವಿಜಯರಾಮ್ ಅವ್ರ ಫೋಟೋ ನನ್ನ ಕಚೇರಿಯಲ್ಲಿದೆ ಪ್ರತಿನಿತ್ಯ ಅವ್ರ ಮುಖ ನೋಡ್ತಾ ಇರ್ತೀವಿ ಅವರ ಅವ್ರು ನೆನಪು ಮಾಡ್ಕೊಳ್ಳದೆ ಇರೋ ದಿವಸವೇ ಇಲ್ಲ ಈ ಹೀಗೆ ಪ್ರಶಸ್ತಿಗಳು ಸಿಕ್ಕಾಗೆಲ್ಲ ಒಂದು ಸಲ ಅವರ ನೆನಪಾಗಿ ಆಗುತ್ತೆ ಯಾಕೆಂದರೆ ಅವರ ಮೊದಲ ಅವ್ರು ನಮ್ಮನ್ನು ಕರ್ಕೊಂಡು ಬಂದು ಬಿಟ್ಟಿದ್ದಕ್ಕೆ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಅಂತ ಭಾಳ ಖುಷಿಯಾಗುತ್ತೆ ಇನ್ನು ಯಾವ್ದಾದ್ರು ಹೆಸರು ಬಿಟ್ಟಿರೋ ಕ್ಷಮೆಯಲ್ಲಿ ವಿಶೇಷವಾಗಿ ನಮ್ಮ ಇಂದ್ರಜಿತ್ ಸರ್ ಮಗ ಈ ಮೊದಲನೇ ಸಿನಿಮಾಗೆ ಇಂಥದ್ದೊಂದು ಪ್ರಶಸ್ತಿ ತಗೊಂಡೆ ಒಳ್ಳೆಯದಾಗಲಿ ಇನ್ನೂ ಹೆಚ್ಚಿನ ಕೀರ್ತಿ ಲಭಿಸ್ತೀನಿ ಅಂತ ಆಲೋಜಿಸ್ತೀನಿ ನಮ್ಮ ಓಂ ಪ್ರಕಾಶ್ ಸಾರ್ ಜೊತೆ ಕೂಡ ಕೆಲಸ ಮಾಡಿದ್ದೀನಿ ಅವ್ರ ಮೊದಲನೇ ಪ್ರಶಸ್ತಿ ಅಂತಂದಿದ್ದು ಆಶ್ಚರ್ಯ ಆದರೂ ಕೂಡ ಅವ್ರಿಗೆ ಇಲ್ಲಿಂದ ಆರಂಭ ಆಗಲಿ ಅವ್ರು ಇಲ್ಲಿವರೆಗೂ ಮಾಡಿದ ಸಿನಿಮಾಗಳೆಲ್ಲ ಒಂದು ಕಡೆ ಆದ್ರೆ ಇನ್ನು ಮುಂದೆ ಮಾಡುವ ಸಿನಿಮಾಗಳು ಇನ್ನೊಂದು ಎತ್ತರನ್ನ ತಲುಪಿ ಅಂತ ಹಾರೈಸ್ತೀನಿ ಸರ್ ಒಳ್ಳೆದಾಗ್ಲಿ ಎಲ್ರಿಗೂ ಒಳ್ಳೆ ಪ್ರಶಸ್ತಿ ಪಡುವಂತ ಎಲ್ರಿಗೂ ಒಳ್ಳೇದಾಗಲಿ ನಮಸ್ಕಾರ ಸರ್ ಇನ್ನೊಂದು ಕ್ಲಾರಿಫಿಕೇಶನ್ ಲಾಸ್ಟ್ ಪ್ರಶಸ್ತಿ ಅನ್ನೋದಿಲ್ಲ ನೀವು ಇದು ಆರ್ಡ್ ಸರ್ ಕೊಟ್ಕೊಂಡ್ ಬರ್ತಾ ಇರ್ತಿದ್ದು ಆಮೇಲೆ ವಿಷ್ಣು ಸರ್ ಇಲ್ಲ ಹಂಗಿಲ್ಲ ವಿಷ್ಣು ಸರ್ ಬಂದ್ರು ಅವ್ರೊಂದ್ ಅನೌನ್ಸ್ಮೆಂಟ್ ಮಾಡಿದ್ರು ಆಮೇಲೆ ನಮ್ದೊಂದು ಬೇಡಿಕೆ ಇದೆ ಸರ್ ಮಗಾವತಿ ಕೇಳಿದ್ದ ಎರಡು ಮೂರ್ ಸರಿ ಕೇಳಿದ ಸರ್ ಇನ್ನೂ ನೆರವೇರಿಲ್ಲ ಅದು ನೀವ್ ಮತ್ತೆ ಬಿಡ್ರಿ ಹೆಂಗೆ ಸರ್ ನಮ್ ಕಂಪನಿ ಒಂದ್ ಸಾಂಗ್ ಬರ್ಕೊಡಿ ಅಂತ ಕೇಳಿದ್ರು ಅವತ್ತೇ ಆಯ್ತಾ ಈ ವರ್ಷ ನೆರವೇರಿಸ್ಕೊಡಿ ಐವತ್ತೇ ವರ್ಷಕ್ಕೆ ಅದನ್ನೇ ಹಾಕೋಣ ಸರ್ ಯಾಕೆ ನೆಕ್ಸ್ಟ್ ಇಯರ್ಸ್ ಸಂಸ್ಥೆಗೆ ಐವತ್ತು ವರ್ಷ ಆಗುತ್ತೆ ಪ್ರಶಸ್ತಿಗೆ ಇಪ್ಪತ್ತೈದು ವರ್ಷ ಆಗುತ್ತೆ